ರಾಜ್ಯ BJP ನಾಯಕರಲ್ಲಿ ಶುರುವಾಗಿದೆಯಾ ಕ್ಷೇತ್ರ ಆತಂಕ? ಘಟಾನುಘಟಿಗಳಿಗೆ ಶುರುವಾಗಿದೆಯಾ ಬೆಂಗಳೂರು ಕೈ ತಪ್ಪುವಂತಹ ಟೆನ್ಷನ್? Ct Ravi ಮೇಲೆ ಬೆಂಗಳೂರು ಶಾಸಕರಿಗೆ ಹೊಟ್ಟೆ ಕಿಚ್ಚಿದೆಯಾ? ಸಂಸದ ಸದಾನಂದ ಗೌಡರ ನಿವಾಸಕ್ಕೆ BJP ನಾಯಕರು ಎಂಟ್ರಿ ಕೊಟ್ಟಿದ್ಯಾಕೆ ಹಾಗಾದ್ರೆ? ತಮ್ಮ ಸ್ಥಾನ ಭದ್ರಪಡಿಸಿಕೊಳ್ಳೋಕೆ ಮುಂದಾದ್ರ BJP ನಾಯಕರು? ಸದಾನಂದ ಗೌಡರನ್ನೇ ಬೆಂಗಳೂರು ಉತ್ತರದಿಂದ ನಿಲ್ಲಿಸೋಕೆ ಪ್ಲಾನ್ ರೆಡಿ ಆಗ್ತಾ ಇದೆ ಈಗ. ಯಾಕಂದ್ರೆ ಅವ್ರು ಆಲ್ರೆಡಿ ನಿವೃತ್ತಿ ಘೋಷಿಸಿದ್ರು, ಚುನಾವಣಾ ನಿವೃತ್ತಿ, ನಾನು ನಿಲ್ಲಂಗಿಲ್ಲ ನೆಕ್ಸ್ಟು, ಈಗಾಗಲೇ ಅನುಭವಿಸಿದ್ದೇನೆ ಅಧಿಕಾರವನ್ನು, ಹೊಸೊಬ್ಬರಿಗೆ ಅವಕಾಶ ಕೊಡ್ತೀನಿ ಅಂತ. ಅಂದರೆ ಆ ಒಂದು ಕಾರಣ ಕೊಟ್ಟಿದ್ರು, ಅದಕ್ಕೆ ಕಾರಣ ಬೇರೆನೇ ಇತ್ತು, ಹೈಕಮಾಂಡೇ ಇವರು ಕರೆದು ಸೂಚನೆ ಕೊಟ್ಟಿದೆ ಅನ್ನುವಂಥದ್ದು. ಬಟ್ ಈಗ ನಿವೃತ್ತಿಯನ್ನು ಪಡೆದಿದ್ರು ಕೂಡ ನೀವೇ ನಿಲ್ಲಿ ಅನ್ನುವಂಥ ಒತ್ತಾಯಗಳು ಬರ್ತಾ ಇದೆ. ಇದು ಸದಾನಂದ ಗೌಡರ ಮೇಲಿನ ಪ್ರೀತಿಗಲ್ಲ, Ct Ravi ಅವರಿಗೆ ಬ್ರೇಕ್ ಹಾಕೋಕೆ ಈ ರೀತಿ ಪ್ಲಾನ್ಗಳು ನಡೀತಾ ಇದೆ ಅಂತೆ. Ct Ravi ಬೆಂಗಳೂರು ಎಂಟ್ರಿಗೆ ಬ್ರೇಕ್ ಹಾಕುವಂಥ ಒಂದು ಉದ್ದೇಶ ಯಾಕೆ ಹೇಳಿ? ರವಿ ಅವರು ಬೆಂಗಳೂರಿಗೆ ಬಂದರೆ ರಾಜಕಾರಣಕ್ಕೆ ಕಷ್ಟ, ಯಾಕಂದರೆ ಸ್ವಲ್ಪ ಕಾಂಟ್ರವರ್ಸಿಯಲ್ ಹೇಳಿಕೆಗಳು Ct Ravi ಅವ್ರದ್ದು, ಅಡ್ಜಸ್ಟ್ಮೆಂಟ್ ಇಲ್ಲವೇ ಇಲ್ಲ, ಫಿಲ್ಟರ್ ಇರಲ್ಲ. ಅಶೋಕ್ ಹಾಗೆ ಅಶ್ವಥ್ ನಾರಾಯಣ್ ಈ ರೀತಿಯಾಗಿ ಅವ್ರನ್ನ ಬರದೇ ಇರೋ ಥರ ನೋಡ್ಕೊಳ್ಳುವಂಥ ಪ್ಲಾನನ್ನು ಮಾಡ್ತಾ ಇದ್ದಾರಂತೆ. ಬೆಂಗಳೂರು ಮೇಲಿನ ಹಿಡಿತ, ಆಮೇಲೆ ಹಿಡಿತ ಈಗ ಬೆಂಗಳೂರು BJP ಅಂತಂದರೆ ಅಶೋಕ್ ಅವ್ರು ನೆನಪಾಗ್ತಾರೆ, ಅಶ್ವಥ್ ನಾರಾಯಣ್ ಅವ್ರ ಮೇಲಿನ ಒಂದು ಹಿಡಿತ ಇದೆ, ಅವ್ರ ಮೇಲೆ ಈಗ ಪಕ್ಷ ಕೂಡ ಅವಲಂಬನೆ ಆಗಿರಬಹುದು. Ct Ravi ಅವರು ಬಂದರು ಅಂತ ಹೇಳಿದ್ರೆ ಮತ್ತೆ ಎಲ್ಲೇ ನಮ್ಮ ಅಸ್ತಿತ್ವಕ್ಕೆ ಕೊಡಲಿ ಪೆಟ್ಟು ಬಿದ್ದುಬಿಡುತ್ತೋ ಅನ್ನುವಂಥದ್ದು ಅವ್ರಿಗೆ ಅನಿಸಿದೆ. ಹಾಗಾಗಿನೇ ಸದಾನಂದ ಗೌಡರೇ ಸ್ಪರ್ಧೆ ಮಾಡಲಿ ಅನ್ನುವಂಥ ಬಯಕೆಯನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಈಗ ಅವ್ರ ನಿವಾಸಕ್ಕೆ ಹೋಗೋದು, ಕಚೇರಿಗೆ ಹೋಗೋದು, ಚರ್ಚೆ ಮಾಡೋದನ್ನು ಮಾಡ್ತಾ ಇದ್ದಾರೆ. ಮತ್ತಷ್ಟು ಮಾಹಿತಿ ಶಿವಕುಮಾರ್ ನೀಡ್ತಾರೆ. ಶಿವಕುಮಾರ್, ಸದಾನಂದ ಗೌಡರ ಮೇಲಿನ ಪ್ರೀತಿ ಗೌರವಕ್ಕಿಂತ Ct Ravi ಅವರು ಬೆಂಗಳೂರು ಎಂಟ್ರಿಗೆ ಇಲ್ಲಿ ಒಂದು ಕಡೆ ಅಸಮಾಧಾನಗಳು ಅಥವಾ ಆಂತರಿಕವಾದಂಥ ಮನಸ್ತಾಪಗಳು ಎದುರಾಗ್ತಿದೆಯಾ ಅಂತ. ಹಾಗಾದ್ರೆ ಈಗ ಅಂದರೆ ಓವರ್ ಆಲ್ ನೋಡೋದಾದರೆ Ct Ravi ಅವರು ಬಂದಿದ್ದೇ ನಿಜ ಆದರೆ ಏನೆಲ್ಲ ಆಗ್ಬೋದು ಅಂತ ಬದಲಾವಣೆಗಳು?
ಪ್ರಭು, ಒಂದು ಕಡೆ ಸದಾನಂದ ಗೌಡರ ಮೇಲಿನ ಪ್ರೀತಿಗಿನ್ನ ಹೆಚ್ಚಾಗಿ Ct Ravi ಬೆಂಗಳೂರಿಗೆ ಎಲ್ಲಿ ಎಂಟ್ರಿ ಕೊಟ್ಬಿಡ್ತಾರೋ, ಎಲ್ಲಿ ಇಲ್ಲಿ ಜಾಂಡಾ ಊರ್ಬಿಡ್ತಾರೋ ಅನ್ನುವಂತಹ ಭಯ, ಆತಂಕ ಬೆಂಗಳೂರಿನ ಒಕ್ಕಲಿಗ ಸಮುದಾಯದ ನಾಯಕರಿಗೆ ಬಂದಿದೆ, BJP ನಾಯಕರಿಗೆ. ಸೊ ಹಾಗಾಗಿ ನಿನ್ನೆ ಸದಾನಂದ ಗೌಡರ ನಿವಾಸಕ್ಕೆ ಭೇಟಿಯನ್ನ ಕೊಡ್ತಾರೆ. ಯಾಕೆಂದ್ರೆ ರಾಜಕೀಯ ಚುನಾವಣಾ ನಿವೃತ್ತಿಯನ್ನ ಘೋಷಣೆ ಮಾಡಿದ್ದಾರೆ ಈಗಾಗಲೇ ಸದಾನಂದ ಗೌಡರು. ನಾನು ಚುನಾವಣೆಯಲ್ಲಿ ಸ್ಪರ್ಧೆಯನ್ನ ಮಾಡೋದಿಲ್ಲ, ಸಕ್ರಿಯ ರಾಜಕಾರಣದಲ್ಲಿರ್ತೇನೆ ಮಾರ್ಗದರ್ಶಕನಾಗಿ, ಆದ್ರೆ ಚುನಾವಣೆಗೆ ನಾನು ಸ್ಪರ್ಧಿಸೋದಿಲ್ಲ ಅಂತೇಳಿ ಈಗಾಗಲೇ ಅಧಿಕೃತವಾಗಿ ಬಹಿರಂಗವಾಗಿ ಘೋಷಣೆ ಮಾಡಿದ್ದಾರೆ. ಆಗ ಇಲ್ಲದಂತ ಪ್ರೀತಿ ಈಗ ಸದಾನಂದ ಗೌಡರ ನಿವಾಸಕ್ಕೆ ಭೇಟಿ ಕೊಡೋದೇನು, ಅವ್ರ ಜೊತೆ ಮಾತುಕತೆಯನ್ನು, ಅಂತೇಳಿ ಒತ್ತಡವನ್ನ ಹಾಕೋದೇನು, ಎಲ್ಲವನ್ನೂ ಕೂಡ ನೋಡಿದಾಗ ಅಲ್ಲಿ ಗೌಡ್ರ ಪ್ರೀತಿಗಿನ್ನ ಇವರ ವೈಯಕ್ತಿಕ ಲಾಭ ನಷ್ಟಗಳಿಗೆ ಅವರ ನಿವಾಸಕ್ಕೆ ಭೇಟಿಯನ್ನ ಕೊಟ್ಟರು ಅನ್ನುವಂಥದ್ದು ಇಲ್ಲಿ ಬಹಳ ಸ್ಪಷ್ಟ. ಯಾಕಂದ್ರೆ ಬೆಂಗಳೂರು ಉತ್ತರ ಲೋಕಸಭಾ ಕ್ಷೇತ್ರದಿಂದ ಈ ಬಾರಿ ಸದಾನಂದ ಗೌಡ್ರು ನಿಲ್ಲೋದಿಲ್ಲ ಅನ್ನುವಂಥದ್ದನ್ನ ಅವರೇ ಘೋಷಣೆ ಮಾಡ್ಕೊಂಡಿರೋದ್ರಿಂದ ಸಹಜವಾಗಿ ಅಲ್ಲಿ ಆ ಬೇರೆಯವರಿಗೆ ಟಿಕೆಟ್ ಅನ್ನ ಕೊಡ್ಬೇಕು ಅನ್ನುವಂಥದ್ದು ಇದೆ. ಅಲ್ಲಿ Ct Ravi ಅವರು ಎಲ್ಲಿ ಎಂಟ್ರಿ ಕೊಟ್ಬಿಡ್ತಾರೋ, Ct Ravi ಅವರಿಗೆ ಅಲ್ಲಿ ಅವಕಾಶವನ್ನ ಮಾಡಿಕೊಟ್ರೆ ಬೆಂಗಳೂರು ಹೇಗಿದ್ರು ಒಕ್ಕಲಿಗ ಆ ಸಮುದಾಯ ಹೆಚ್ಚಿರುವ, ಜನಸಂಖ್ಯೆ ಹೆಚ್ಚಿರುವಂತಹ ಕ್ಷೇತ್ರ ಉತ್ತರ ಲೋಕಸಭಾ ಕ್ಷೇತ್ರ. ಹಾಗಾಗಿ Ct Ravi ಈಸಿಯಾಗಿ ಅಲ್ಲಿ ಗೆಲ್ಲಬಹುದು BJP ಯಿಂದ. ಗೆದ್ದಿದ್ದೇ ಆದ್ರೆ ಬೆಂಗಳೂರನ್ನ ಆಕ್ರಮಿಸ್ಕೊಂಡ್ಬಿಡ್ತಾರೆ. ಜೊತೆಗೆ Ct Ravi ರಾಷ್ಟ್ರೀಯ ಮಟ್ಟದ ನಾಯಕರು, ರಾಷ್ಟ್ರೀಯ ನಾಯಕರ ಜೊತೆ ಉತ್ತಮವಾದಂತಹ ಬಾಂಧವ್ಯವನ್ನ ಇಟ್ಕೊಂಡಿದ್ದಾರೆ. ಹಾಗಾಗಿ ಪ್ರತಿಯೊಂದರಲ್ಲೂ ಕೂಡ ಇಲ್ಲೇನಾದ್ರೂ Ct Ravi ಒಂದು ವೇಳೆ ಬಂದು ನಿಂತು ಸ್ಪರ್ಧೆಯನ್ನ ಮಾಡಿ ಗೆದ್ದಿದ್ದೇ ಆದ್ರೆ ಇಡೀ ಬೆಂಗಳೂರನ್ನ ಆವರಿಸ್ಕೊಂಡು ಬಿಡ್ತಾರೆ, ನಮ್ಮ ಒಂದು ಅಧಿಪತ್ಯಕ್ಕೆ ಬ್ರೇಕ್ ಬೀಳುತ್ತೆ ಅನ್ನುವಂತ ಆತಂಕ ಅಶ್ವಥ್ ನಾರಾಯಣಗೆ ಅಶೋಕ್ ಅವರಲ್ಲಿ ಬಂದಿದೆ. ಸೊ ಆ ಕಾರಣಕ್ಕೆ ನಿನ್ನೆ ಗೋಪಾಲಯ್ಯ ಅವರು ಸೇರಿದಂತೆ ಬೆಂಗಳೂರು ಭಾಗದ ಒಕ್ಕಲಿಗ ಸಮುದಾಯದ ನಾಯಕರನ್ನ ಕರೆದು ಸದಾನಂದ ಗೌಡರ ನಿವಾಸಕ್ಕೆ ಭೇಟಿಯನ್ನ ಕೊಟ್ಟು ಅವರ ಮನವೊಲಿಸುವಂತ ಒಂದು ಪ್ರಯತ್ನವನ್ನ ಮಾಡಿದ್ದಾರೆ ಅನ್ನುವಂಥದ್ದು ಇದರಿಂದ ಬಹಳ ಸ್ಪಷ್ಟವಾಗಿ ಗೊತ್ತಾಗತ್ತೆ ಪ್ರಭು. ಯಾಕೆಂದ್ರೆ ಈ Ct Ravi ಅವರ ಭಯ ಎಷ್ಟಿದೆ ಅಂದ್ರೆ ಇಲ್ಲಿಯವರೆಗೂ ಕೂಡ ಬೆಂಗಳೂರು ಅಂದ್ರೆ ಅಶೋಕ್ ಅನ್ನುವಂಥದ್ದಿದೆ. BJP ಯಲ್ಲಿ ಯಾರಪ್ಪ ಅಂದ್ರೆ ಅಶೋಕ್ ಬೆಂಗಳೂರಿನಲ್ಲಿ ಪ್ರಬಲರು. ಜೊತೆಗೆ ಒಕ್ಕಲಿಗ ಸಮುದಾಯದಲ್ಲೂ ಕೂಡ ಪ್ರಭಾವಿಯಾಗಿ ಗುರುತಿಸ್ಕೊಂಡಂತವ್ರು ಅಶೋಕ್. Ct Ravi ಕೂಡ ಒಕ್ಕಲಿಗ ಸಮುದಾಯದ ನಾಯಕರು. Ct Ravi ಏನಾದ್ರೂ ಬೆಂಗಳೂರಿಗೆ ಬಂದಿದ್ದೆ ಆದ್ರೆ ಆಗ ಅಶ್ವಥ್ ನಾರಾಯಣ್ ಅವ್ರಿಗಿನ್ನ ಹೆಚ್ಚಾಗಿ ಅಶೋಕ್ ಅವ್ರಿಗೆ ಅದರ ಮೇಲೆ ಹೊಡೆತ ಬೀಳುತ್ತೆ. ಸೊ ಅಶ್ವಥ್ ನಾರಾಯಣ್ ಕೂಡ ಅಶೋಕ್ ನಂತರ ನಾನೇ ಇದ್ದೇನೆ, ಮುಂದಿನ ದಿನಗಳಲ್ಲಿ ನನಗೆ ಬೆಂಗಳೂರಿನ ಜವಾಬ್ದಾರಿ ಸಿಗುತ್ತೆ ಅನ್ನುವಂತ ಒಂದು ಆಶೋತ್ತರದಲ್ಲಿದ್ದಾರೆ. ಈಗ ಇಬ್ರು ಕೂಡ ಆ ಒಂದು ಕಾರಣಕ್ಕೆ ಸದಾನಂದ ಗೌಡರನ್ನ ಭೇಟಿ ಮಾಡ್ತಾರೆ, ಅವರನ್ನ ನೀವು ಚುನಾವಣೆಗೆ ನಿಲ್ಲೇಬೇಕು ಅಂತೇಳಿ ಒತ್ತಡವನ್ನ ಹಾಕ್ತಾರೆ ಅನ್ನುವಂಥದ್ದು Ct Ravi ಅವರ ಎಂಟ್ರಿಯಿಂದ ಸಾಕಷ್ಟು ಆತಂಕ ಆಗಿದೆ ಅನ್ನುವಂಥದ್ದು ಆ ಗೊತ್ತಾಗ್ತಾ ಇರುವಂತದ್ದು ಪ್ರಭು.
Okay, Thank you Shivakumar ಮಾಹಿತಿಗಾಗಿ.